ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ರಾಜ್ಯದಲ್ಲಿ ಅರ್ಥಾತ್ karnataka ದಲ್ಲಿ Congress ಇನ ಪರವಾದಂಥ ಅಲೆ ಇದೆ. ಇವತ್ತು ಜನರ ಮುಂದೆ ಸ್ಪಷ್ಟವಾಗಿದೆ, ಒಂದು ವಚನ ಭ್ರಷ್ಟರು, ಇನ್ನೊಂದು ಕಡೆ ವಚನ ಪಾಲಕರು. Congress ಸು ಸದಾ ತಾನು ಕೊಟ್ಟಂಥ ಆಶ್ವಾಸನೆಗಳು ಅಥವಾ ವಚನಗಳು ಪಾಲನೆ ಮಾಡಿರ್ತಕ್ಕಂಥದ್ದನ್ನ ಈಗ ಕಳೆದ ಸಾರಿ 169 ಆಶ್ವಾಸನೆಗಳು 13ರಲ್ಲಿ ಕೊಟ್ಟಿದ್ರು, 165 ಈಡೇರಿಸಿದ್ದಾರೆ. ಈ ಸಾರಿ ಪ್ರಮುಖವಾಗಿ 5 ಆಶ್ವಾಸನೆಗಳು ಕೊಟ್ಟಿದ್ರು. 5ನ್ನು ಕೇವಲ ಕೆಲವೇ ತಿಂಗಳುಗಳಲ್ಲಿ ಸುಮಾರು 58,000 ಕೋಟಿ ವೆಚ್ಚದಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಇರ್ಬೋದು, ಯುವನಿಧಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಇದನ್ನು ಈಡೇರಿಸಿದೆ. ಹಾಗೆ ಪಟ್ಟಿ ಮಾಡ್ತಾ ಹೋದರೆ ನಮ್ಮ ವಚನ ಪಾಲನೆ ಮಾಡಿರುವಂಥದಕ್ಕೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕಾಣುತ್ತೆ. ಆದರೆ ಮೋದಿಯವರು ಬಹುಶಃ ಈ ದೇಶದಲ್ಲಿ ವಚನ ಭ್ರಷ್ಟರು ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಅದು ನಂಬರ್ 1 ಮಿಸ್ಟರ್ ಮೋದಿ. ರೈತರ ಇನ್ಕಮನ್ನು ಡಬಲ್ ಮಾಡ್ತೀವಿ ಅಂತ ಮಾಡಲಿಲ್ಲ. ಕಪ್ಪು ಹಣ ತಂದು 15 ಲಕ್ಷ 15 ಲಕ್ಷ ಬಡ ಕುಟುಂಬಗಳಿಗೆ ಹಾಕ್ತೀವಿ ಅಂತಂದರು. ಕಪ್ಪು ಹಣನೂ ತರಲಿಲ್ಲ, ಅವ್ರ ಯೋಗ್ಯತೆಗೆ 15 ಪೈಸೆನೂ ಹಾಕಲಿಲ್ಲ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಅಂದರೆ 20 ಕೋಟಿ ಉದ್ಯೋಗ 10 ವರ್ಷದಲ್ಲಿ. ಅವ್ರ ಯೋಗ್ಯತೆಗೆ 10 ಲಕ್ಷ ಉದ್ಯೋಗ ಸೃಷ್ಟಿ ಮಾಡಲಿಕ್ಕಾಗಿಲ್ಲ.
ಬೆಲೆಗಳನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಯಾವಾಗ $120 ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಕ್ರೂಡ್ ಆಯಿಲ್ ಇತ್ತು, ಆಗ 63 ರೂಪಾಯಿಗೆ ಡೀಸೆಲ್ ಪರ್ ಲೀಟ್ರ್ ಸಿಗ್ತಾಯಿತ್ತು, 67 ಪೆಟ್ರೋಲ್ ಸಿಗ್ತಾಯಿತ್ತು, 395 ಗ್ಯಾಸ್ ಸಿಗ್ತಾಯಿತ್ತು. ಈಗ 100ರ ಆಸ್ಪಾಸ್ನಲ್ಲಿದೆ ಇಂಟರ್ನ್ಯಾಷನಲ್ ಮಾರ್ಕೆಟ್. ಆದರೆ ಗ್ಯಾಸಿನ ಬೆಲೆ 1000 ಕ್ರಾಸ್ ಆಗಿದೆ, ಪೆಟ್ರೋಲ್ ಬೆಲೆ ಲೀಟ್ರು 100 ರೂಪಾಯಿ ಕ್ರಾಸ್ ಆಗಿದೆ, ಡೀಸೆಲ್ಲು 85-90 ರೂಪಾಯಿ ಕ್ರಾಸ್ ಆಗಿದೆ.
ಹೌದು,
ದಿನನಿತ್ಯ ಪದಾರ್ಥಗಳು ರಾಗಿ, ಅಕ್ಕಿ, ಜೋಳ, ಬೇಳೆ, ಎಣ್ಣೆ, ರೈತರಿಗೆ ಬೇಕಾಗಿರುವಂಥ ಗೊಬ್ಬರ ದುಪ್ಪಟ್ಟಾಗಿದೆ.
ಜೋಳ, ಬೇಳೆ, ಎಣ್ಣೆ.
ಸೊ ಹೀಗೆ ನಾನು ಯಾಕೆ ಇದನ್ನು ಹೇಳಿದೆ ಅಂತ ಹೇಳಿದ್ರೆ, ಕೊಟ್ಟ ಆಶ್ವಾಸನೆಗಳು ಈಡೇರಿಸದೆ ವಚನ ಭ್ರಷ್ಟರಾಗಿರುವಂಥವ್ರು ನಂಬರ್ 1 ಈ ದೇಶದಲ್ಲಿ ಯಾರಾದರೂ ಇದ್ದರೆ ಪ್ರಧಾನಿಯಾಗಿ ಅದು ಮಿಸ್ಟರ್ ಮೋದಿ. ಈಗ ಹತಾಶರಾಗಿ ಮನ ಬಂದಂತೆ ಮಾತನಾಡ್ತಾ ಇದ್ದಾರೆ. ಮೋದಿಯವರು ಹತಾಶರಾಗಿದ್ದಾರೆ. ನಾಳೆ ಗೋಡೆ ಬರಹಗಳಷ್ಟೇ ಸ್ಪಷ್ಟವಾಗಿ ಅವರ ಸೋಲು ಅವ್ರಿಗೆ ಕಾಣ್ತಾ ಇದೆ. ಹಾಗಾಗಿ ಮನ ಬಂದಂತೆ ಮಾತನಾಡ್ತಾ ಇದ್ದಾರೆ. ನೋಡಿ, ಗೋಕುಲಾಷ್ಟಮಿಗೂ ಇಮಾಮ್ ಸಾಹೇಬ್ರಿಗೆ ಏನು ಸಂಬಂಧ? ಹಾಗೆ ಮೋದಿಗೂ ಸಾಮಾಜಿಕ ನ್ಯಾಯಕ್ಕೂ ಏನು ಸಂಬಂಧ? ಈ ದೇಶದಲ್ಲಿ ಮಂಡಲ್ ವರದಿಯ ವಿರುದ್ಧ ಬೆಂಕಿ ಹಚ್ಚಿದವರು ಯಾರಾದರೂ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿಯವರು. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿ ಸಂವಿಧಾನದ ಆರ್ಟಿಕಲ್ 340 ಹಿಂದುಳಿದವರಿಗೆ, ಆರ್ಟಿಕಲ್ 341 SCಗೆ, ಆರ್ಟಿಕಲ್ 342 STಗೆ. ಆದರೆ ಇವರು ಚುನಾವಣೆಗೋಸ್ಕರ ಅಂಬೇಡ್ಕರ್ ಅವರ ಆಶಯಗಳಿಗೆ ವಿರುದ್ಧವಾದಂಥದ್ದು. ಕೇವಲ 7.5% ಇಂದಿರಾ ಸಾಹನೀಸ್ ಕೇಸಲ್ಲಿ ಹೇಳಿರೋ ಪ್ರಕಾರ ಸೋಕಾಲ್ಡ್ ಅಪ್ಪರ್ ಕ್ಲಾಸಿನ ಜನ ಇರುವಂಥದ್ದು ಇಡೀ ದೇಶದಲ್ಲಿ 7.5%. ಇದು ನಾನೆಲ್ಲ ಹೇಳ್ತಾರೆ ಸುಪ್ರೀಂ ಕೋರ್ಟ್. ಅವರಿಗೆ 10% ಮೀಸಲಾತಿ ಕೊಡ್ತಾರೆ. ನಾನೇ ಅದನ್ನ ಮೇಲೆ Congress ಸಿನ ಪರವಾಗಿ ಪಾರ್ಲಿಮೆಂಟ್ನಲ್ಲಿ ಮಾತನಾಡಿ. ಯಾಕೆ ಈ ಮಾತನ್ನು ಹೇಳಿದೆ ಅಂತ ಹೇಳಿದ್ರೆ, BJPನವರಿಗೆ ಎಂದೂ ಸಹ ಸಾಮಾಜಿಕ ನ್ಯಾಯದಲ್ಲಿ ಬದ್ಧತೆ ಇಲ್ಲ. ಈಗ ನೋಡಿ, ನಮ್ಮ ರಾಜ್ಯದ್ದೇ ತಗೊಳ್ಳಿ. ಈಗ ನಾನು ST ಸಮೂಹಕ್ಕೆ ಸೇರಿದೆ. ST ನಾಯಕರನ್ನ ಪರ್ಯಾಯ ಪದಗಳನ್ನು 19th April 1991 ಯಾವ ಆರ್ಡಿನೆನ್ಸ್ ಇತ್ತು ಅದನ್ನು ಜುಲೈ 1991 ಸಂವಿಧಾನದತ್ತವಾಗಿ ಅದಕ್ಕೆ ಹಕ್ಕುಗಳಾಗಿ ಕೊಟ್ಟಂಥವ್ರು ಯಾರಾದರೂ ಇದ್ದರೆ ಅದು Congress ಸಿನ ನರಸಿಂಹರಾಯರ ಸರ್ಕಾರ. 2004ರಲ್ಲಿ 5ರಲ್ಲಿ ಈ ರಾಜ್ಯದ STಗಳಿಗೆ 7.5% ಕೇಂದ್ರ ಸರ್ಕಾರದ ರಿಸರ್ವೇಷನ್, ಎಜುಕೇಷನ್ ಇರ್ಬೋದು, ಮತ್ತು ಇದು ಉದ್ಯೋಗ ಇರ್ಬೋದು, ST ರಿಸರ್ವೇಷನ್ಗೆ 7.5% ದೇಶದಲ್ಲಿ ಕೊಟ್ಟಂಥವ್ರು ಡಾಕ್ಟರ್ ಮನಮೋಹನ್ ಸಿಂಗ್ ರವರು. ಈ ರಾಜ್ಯದಲ್ಲಿ ಡಿಲಿಮಿಟೇಷನ್ ಮೂಲಕ 15 ST assembly ಮತ್ತು 2 ಪಾರ್ಲಿಮೆಂಟ್ ಕೊಟ್ಟಂಥವ್ರು ಡಾಕ್ಟರ್ ಮನಮೋಹನ್ ಸಿಂಗ್. ವಿಧಾನಸೌಧದ ಮುಂದೆ 2.5 ಎಕರೆ ಮಹರ್ಷಿ ವಾಲ್ಮೀಕಿಯ ತಪೋವನ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದು Congress, Siddaramaiah. ಹಾಗೆ ಸ್ಟ್ಯಾಚ್ಯೂ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ವಾಲ್ಮೀಕಿಯವರ ಸ್ಟ್ಯಾಚ್ಯೂ Congress. ಇಲ್ಲಿ hampi ಯೂನಿವರ್ಸಿಟಿನಲ್ಲಿ ವಾಲ್ಮೀಕಿ ಅಧ್ಯಯನ ಪೀಠ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದು Congress. ನಾನು ಯಾಕೆ ಇದನ್ನು ಹೇಳ್ತೇನೆ ಅಂತಂದರೆ, ಸಾಮಾಜಿಕ ನ್ಯಾಯಕ್ಕೆ ಎಲ್ಲ ವರ್ಗದ ಜನರಿಗೆ, ಎಲ್ಲ ವರ್ಗದ ಜನರ ಹಿತ ಕಾಪಾಡುವಂಥ ಬದ್ಧತೆ ಇರುವಂಥದ್ದು Congress ಮಾತ್ರ. ಆದರೆ ಇವತ್ತು ಹತಾಶರಾಗಿ ಮೋದಿಯವರು OBC reservation, SC reservation, ST reservation ಕಡಿಮೆ ಮಾಡಿ ಎಷ್ಟರ ಮಟ್ಟಿಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ, ರಾಜನಾಥ್ ಸಿಂಗು ಆರ್ಮಿನಲ್ಲೂ 15% ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ Congress. ಸಾಚಾರ್ ಕಮಿಟಿ ರಿಪೋರ್ಟ್ ಹೇಳ್ತಾರೆ, ರಂಗನಾಥ್ ಮಿಶ್ರಾ ಕಮಿಷನ್ ಬಗ್ಗೆ ಹೇಳ್ತಾರೆ. ನಾನು ನಿಮ್ಮ ಮೂಲಕ ಕೇಳ್ತೇನೆ, ನಮ್ಮ ರಾಜ್ಯದಲ್ಲಿ ಮೈನಾರಿಟೀಸ್ಗೆ ಮೀಸಲಾತಿ ಕೊಟ್ಟಂಥವ್ರು 1994 ಸನ್ಮಾನ್ಯ ದೇವೇಗೌಡರು.
ಮೈನಾರಿಟೀಸ್. ಇನ್ನೊಂದು ಜನ್ಮ ಅಂತ ಇದ್ರೆ ಸಾಬ್ರು ಆಗ ಹುಟ್ಟಬೇಕು ಅಂತ ಹೇಳಿದವರು ದೇವೇಗೌಡರು. ಅವ್ರು ನೀವು ಪಕ್ಕದಲ್ಲೇ ಇಟ್ಕೊಂಡಿದ್ದೀರಿ, ನಿಮ್ಮ NDA partner ಅವರು. ಇದು ದ್ವಂದ್ವ ನಿಲ್ವಲ್ವಾ? ದೇವೇಗೌಡರು ಹೇಳಿಲ್ವಾ ನಾನು ಸಾಬ್ರಾಗಿ ಹುಟ್ಟಬೇಕು ಇನ್ನೊಂದು ಜನ್ಮ ಅಂತ ಇದ್ರೆ ಅಂತ? ದೇವೇಗೌಡರು ಹೇಳಿಲ್ವಾ ನಾನು ಮೀಸಲಾತಿ ಕೊಟ್ಟಿರೋದು ಅಂತ ಹೇಳಿ? ಅರೆ, ನಾನು ಇಷ್ಟೇ ಹೇಳ್ತೇನೆ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥವ್ರು ಕಾಂಗ್ರೆಸ್ಸಿಗರು. ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಕೊಡುವಂಥ ಬದ್ಧತೆ ಇರುವಂಥವ್ರು ಕಾಂಗ್ರೆಸ್ಸಿಗರು. ನಾವು ಎಂದೂ ಸಹ ಜಾತಿ ಆಧಾರಿತವಾಗಿ ಮೀಸಲಾತಿಯನ್ನ ಕೊಟ್ಟಿಲ್ಲ, ಕೊಡೋದು ಇಲ್ಲ. ವರ್ಗ ಆಧಾರಿತವಾಗಿ ಮೀಸಲಾತಿ ಕೊಡ್ತೇವೆ ಸಂವಿಧಾನದಲ್ಲಿ ಇರುವಂಥದ್ದು. ಇವತ್ತು ಓಟಿಗೋಸ್ಕರ ಸಮಾಜದ ಸಾಮರಸ್ಯವನ್ನ ಹಾಳು ಮಾಡುವಂಥ ಸ್ಥಿತಿಗೆ ಇಳಿದಿದೆಯಲ್ಲಪ್ಪ ಮಿಸ್ಟರ್ ಮೋದಿ. ನೀವು ಈ ದೇಶದ ಪ್ರಧಾನಿಗಳಾಗಿ ಈ ದೇಶದ ಸಂಸ್ಕೃತಿ, ಈ ದೇಶದ ಪರಂಪರೆ, ಈ ದೇಶದ ಮೌಲ್ಯಗಳೇನಾದರೂ ಅರ್ಥ ಇದೆಯಾ ನಿಮ್ಗೆ? ಗೊತ್ತಿದೆಯಾ? ನಿನ್ನ ರಾಜಕೀಯ ಇದಕ್ಕೋಸ್ಕರ ತಾಳಿಯ ಬಗ್ಗೆನೂ ಮಾತನಾಡೋದಕ್ಕೆ ಕೊಟ್ಟಿದೆಯಲ್ಲ, ಮಂಗಳಸೂತ್ರದ ಬಗ್ಗೆ. ಈ ಮಂಗಳಸೂತ್ರದ ಬಗ್ಗೆ ಮಾತನಾಡಿ ಇನ್ ಪರ್ಟಿಕ್ಯುಲರ್ ಹಿಂದೂ ಮಹಿಳೆಯರಿಗೆ ಅಪಮಾನ ಮಾಡಿದ್ದಾರೆ. ಇನ್ ಜನರಲ್ ಎಲ್ಲ ಮಹಿಳೆಯರಿಗೂ ತಾಳಿ ಅಂದ್ರೆ ಅತ್ಯಂತ ಪವಿತ್ರವಾದಂತಹದ್ದು ನಮ್ಮ ನೆಲದ ಸಂಸ್ಕಾರ, ಸಂಸ್ಕೃತಿ, ಪರಂಪರೆಯಲ್ಲಿ. 75-76 ವರ್ಷಗಳ ಸ್ವಾತಂತ್ರ್ಯ ಭಾರತದಲ್ಲಿ ಯಾರು ಸಹ ತಾಳಿಯ ಬಗ್ಗೆ ಲಘುವಾಗಿ ಮಾತನಾಡಿರಲಿಲ್ಲ, ತಾಳಿಯನ್ನ ಕಿತ್ಕೊಂಡು ಹಂಚಿಕೆ ಮಾಡ್ತಾರೆ ಅಂತ ಹೇಳಿರ್ಲಿಲ್ಲ. ಯಾಕೆ ಅಂದ್ರೆ ಈ ಮನುಷ್ಯನಿಗೆ ಆ ತಾಳಿಯ ಘನತೆ, ಗೌರವ, ಪಾವಿತ್ರತೆ ಈ ಮನುಷ್ಯನಿಗೆ ಗೊತ್ತಿಲ್ಲ. ಗೊತ್ತಿದ್ರೆ 67ರಲ್ಲಿ ಮದುವೆ ಆಗಿ 74ರವರೆಗೂ ಆ ಹೆಣ್ಣಿನ ಜೊತೆಯಲ್ಲಿ ಜೀವನ ನಡೆಸಿ ಈಗ ಎಲ್ಲಿ ಬಿಟ್ಟಿದ್ದೀರಿ ಅವ್ರನ್ನ? ಅವ್ರಿಗೇನಾದ್ರೂ ಕಾನೂನು ರೀತಿಯ ರಕ್ಷಣೆ ಕೊಟ್ಟಿದ್ದೀರಾ ಮಿಸ್ಟರ್ ಮೋದಿ?
BJPನವರು ಇದೇನು ಮನುವಾದಿಗಳ ಪ್ರವೃತ್ತಿ ಇದೆಯಲ್ಲ, ಹೆಣ್ಣನ್ನ ಎರಡನೇ ದರ್ಜೆಯ ಪ್ರಜೆಗಳನ್ನಾಗಿ ನೋಡ್ತಕ್ಕಂಥ ಪ್ರವೃತ್ತಿ ಇದೆಯಲ್ಲ, ಆ ಪ್ರವೃತ್ತಿಯ ಕಾರಣ ಈ ಮಂಗಳಸೂತ್ರದ ಬಗ್ಗೆ ಲಘುವಾಗಿ ಮಾತನಾಡಿದ್ದಾರೆ ಮಿಸ್ಟರ್ ಮೋದಿ. ಇದು ಇಡೀ ಮಹಿಳಾ ಸಮೂಹಕ್ಕೆ ಮಾಡಿರ್ತಕ್ಕಂಥ ಅಪಚಾರ. ಅವ್ರಿಗೆ ಏನಾದರೂ ಸ್ವಲ್ಪ ಪ್ರಾಮಾಣಿಕತೆ, ಬದ್ಧತೆ ಇದ್ದರೆ ಮಹಿಳೆಯರ ಬಗ್ಗೆ, ಯಾಕಂದರೆ ಅವ್ರ ತಾಯಿನೂ ತಾಳಿ ಕಟ್ಟಿಸ್ಕೊಂಡಿದ್ದಂಥವ್ರು, ಅವ್ರ ಶ್ರೀಮತಿಯವರು, ಅವರ ಅಕ್ಕ ತಂಗಿಯರು ಎಲ್ಲರೂ ಸಹ ತಾಳಿ ಇರುವಂಥವ್ರು. ಈಗಲೂ ಸಹ ನಾ ಹೇಳಲಿಕ್ಕೆ ಬಯಸ್ತೇನೆ, ಪ್ರಧಾನಮಂತ್ರಿ ಸ್ಟೇಟ್ಸ್ಮನ್ ಆಗಬೇಕು. ಈ ತಾಳಿಯ ವಿನಾಕಾರಣ ರಾಜಕೀಯ ಕಾರಣಕ್ಕೋಸ್ಕರ ಹೇಳಿದಿರುವಂಥದಕ್ಕೆ ಇಡೀ ರಾಷ್ಟ್ರದ ಮಹಿಳೆಯರ ಕ್ಷಮೆಯನ್ನ ಪ್ರಧಾನಮಂತ್ರಿಗಳು ಕೇಳಬೇಕು. ಚುನಾವಣೆಯಲ್ಲಿ ನಿಮ್ಮ ಸಾಧನೆಗಳ ಮೂಲಕ ಕೇಳಿ, ನಿಮ್ಮ ಆಶ್ವಾಸನೆಗಳ ಮೂಲಕ ಕೇಳಿ, ನಿಮ್ಮ ಸಿದ್ಧಾಂತದ ಮೂಲಕ ಓಟನ್ನು ಕೇಳಿ. ಅದನ್ನು ಬಿಟ್ಟು ಈ ರೀತಿ ಮಾತನಾಡುವಂಥ ಅವರು, ಮೋದಿಯವರು ನನ್ನ ದೃಷ್ಟಿನಲ್ಲಿ ಅಕ್ಷಯ ಪಾತ್ರ ಅಲ್ಲ. ಇವತ್ತು ನೋಡಿದ ದೊಡ್ಡ ಅಡ್ವರ್ಟೈಸ್ಮೆಂಟ್. ಮೋದಿ ನನ್ನ ದೃಷ್ಟಿನಲ್ಲಿ ಅನೇಕ ಸಾರಿ ಹೇಳಿದ್ದೇನೆ, ಭಸ್ಮಾಸುರನ ಪ್ರವೃತ್ತಿಯ ಜನ, ಭಸ್ಮಾಸುರನ ಪ್ರವೃತ್ತಿಯ ನಾಯಕ. ನೋಡಿ, ಇವರಿಂದ ಈ ದೇಶದ ಎಕಾನಮಿ ಹಾಳಾಗಿದೆ. ಇವರು ಅಧಿಕಾರಕ್ಕೆ ಬಂದಾಗ ಕೇವಲ 52 ಲಕ್ಷ ಕೋಟಿ ಸಾಲ ಇತ್ತು. ಈಗ 180 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ನಾನು, ನೀವು ಎಲ್ಲರೂ ಸಹ ಸಾಲ ತೀರಿಸ್ಬೇಕು. ನಾಚಿಕೆ ಆಗೋದಿಲ್ವಾ ಅಕ್ಷಯ ಪಾತ್ರೆ ಅಂತ ಹೇಳಿ? ನಮ್ಮ ರಾಜ್ಯದಲ್ಲಿ 48 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. 34 ಲಕ್ಷ ರೈತರ ಜಮೀನದು. 48 ಲಕ್ಷ ಹೆಕ್ಟೇರ್ ಪ್ರದೇಶ, ಸುಮಾರು 37,000 ಕೋಟಿಯಷ್ಟು ನಷ್ಟ ಆಗಿದೆ.
ಹಾಗಾಗಿ NDRF rules ಪ್ರಕಾರ 4,663 ಕೋಟಿ, 4,663 ಕೋಟಿ ಕೊಡಬೇಕು. ಅದರ ಜೊತೆಗೆ ಅಡಿಷನಲ್ ಅಸಿಸ್ಟೆನ್ಸನ್ನು 18,171 ಕೋಟಿ ಕೊಡಬೇಕು ಅಂತ ನಾವು ಕೇಳ್ತೀವಿ. ಈಗ ಇವ್ರು ಕೊಟ್ಟಿರೋದು ಎಷ್ಟು?
3000.
3,454. ಏನು ಇವ್ರ ಅಪ್ಪನ ಮನೆ ಗಂಟ, ಏನು ಭಿಕ್ಷೆನ? ಇದು ಅಕ್ಷಯ ಪಾತ್ರೆ ಅನ್ಬೇಕು
ಆದರೆ ಇದುವರೆಗೆ ಕೊಟ್ಟಿರುವ ಪರಿಹಾರದಲ್ಲಿ ದಾಖಲೆ ಇದು ಅಂತ ಹೇಳ್ತಾರೆ, ಪೂರ್ಣ ಕೊಟ್ಟಿರ್ಲಿಕ್ಕೆ.
ನೋಡಿ. ನೋಡಿ, ಒಂದು ನಿಮಿಷ. 10-20 ವರ್ಷದಿಂದ ಈ ದೇಶದ ಬಡ್ಜೆಟ್ ಎಷ್ಟಿತ್ತು? ಈಗ ಸುಮಾರು 48 ಲಕ್ಷ ಕೋಟಿ. ಈಗ ದೇವೇಗೌಡರು ಪ್ರಧಾನಿಗಳಿದ್ದಾಗ ಅದರಲ್ಲಿ ಅರ್ಧನೂ ಇರಲಿಲ್ಲ. ಆದರೆ ಎಕಾನಮಿ ಡೆವಲಪ್ ಆಗಿದೆ. ಇದಾಯ್ತಾ? GSTನಲ್ಲಿ ಮ್ಯಾಚಿಂಗ್ ಗ್ರಾಂಟ್ ಯಾಕೆ ಕೊಡ್ತಾ ಇಲ್ಲ? 15th finance ಕಮಿಷನ್ನಲ್ಲಿ ನಮಗೆ ಯಾಕೆ ದುಡ್ಡು ಕೊಡ್ತಾ ಇಲ್ಲ? ಮೇಕೆದಾಟು ಯಾಕೆ ಕ್ಲಿಯರೆನ್ಸ್ ಕೊಡ್ತಾ ಇಲ್ಲ? ಕಳಸಾ ಬಂಡೂರಿ ಯಾಕೆ ಕ್ಲಿಯರೆನ್ಸ್ ಕೊಡ್ತಾ ಇಲ್ಲ? ಇಲ್ಲಿ ಪಕ್ಕದಲ್ಲೇ ಅಪ್ಪರ್ ಭದ್ರಾ 5,300 ಕೋಟಿ ಲಾಸ್ಟ್ ಇಯರ್ ಬಡ್ಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ದಲ್ಲಪ್ಪ ಮಿಸ್ಟರ್ ಮೋದಿ. ನಿನ್ನ ಯೋಗ್ಯತೆಗೆ 5,300 ಕೋಟಿನಲ್ಲಿ 3 ಕೋಟಿ ಹಣ ಬಿಡುಗಡೆ ಮಾಡಿಲ್ವಲ್ಲಪ್ಪ, ನೀನೇ ಅಕ್ಷಯ ಪಾತ್ರೆ. ನಾನು ಈ ದೇಶದ ಜನ ಇವರ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಹಂಗರ್ ಇಂಡೆಕ್ಸಲ್ಲಿ, ಹಸಿವಿನ ಇದರಲ್ಲಿ 63ನೇ ಸ್ಥಾನದಲ್ಲಿ. ಈಗ ನಾವೆಷ್ಟರಲ್ಲಿದ್ದೀವಿ? 107. ಇದು ನಿನ್ನ ಅಕ್ಷಯ ಪಾತ್ರೆನ? ಭಾರತ ಸ್ವಾತಂತ್ರ್ಯ ಬಂದ ಮೇಲೆ ಪಾಕಿಸ್ತಾನ ಬಿಟ್ಟರೆ, ಒಂದು ಹಂತದಲ್ಲಿ ಚೈನಾ ಬಿಟ್ಟರೆ ಮಿಕ್ಕ ಎಲ್ಲ ರಾಷ್ಟ್ರಗಳು ನಮ್ಮೊಟ್ಟಿಗೆ ಚೆನ್ನಾಗಿದ್ವು. ನೇಪಾಳ ಇರ್ಬೋದು, ಸಿಲೋನ್ ಇರ್ಬೋದು, ಬಾಂಗ್ಲಾ ನಾವೇ ಸೃಷ್ಟಿ ಮಾಡಿದಂಥದ್ದು ಇರ್ಬೋದು, ಮಾಲ್ಡವೀಸ್ ಇರ್ಬೋದು, ಮತ್ತೊಂದಿರ್ಬೋದು. ಈಗೇನಾಗಿದೆ? ಪಾಕಿಸ್ತಾನ ನಮ್ಮ ವಿರೋಧಿ ಆಗಿದೆ, ಚೈನಾ ನಮ್ಮ ವಿರೋಧಿ ಆಗಿದೆ, ನೇಪಾಳ ನಮ್ಮ ವಿರೋಧಿ ಆಗಿದೆ.
ಸಿಲೋನ್ ನಮ್ಮ ವಿರೋಧಿ ಆಗಿದೆ, ಮಾಲ್ಡೀವ್ಸ್ ನಮ್ಮ ರಾಷ್ಟ್ರದ ರಕ್ಷಣೆ.
ಮುಗಿದ ಮೇಲೆ ಫೋನ್ ಮಾಡಿ.
ಇವತ್ತು ದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡಿ, ನೀನು ಬಂದಾದ್ಮೇಲೆ ಇರೋ ಉದ್ಯೋಗಗಳು ನಷ್ಟ ಆಗಿದಾವೆ, ಅಕ್ಷಯ ಪಾತ್ರೆನಾ?
ಸರ್, ಈಗ ಲೋಕಲ್ದಲ್ಲಿ ಏನು?
ಸೊ ಹಾಗಾಗಿ ನಾನು ಇಷ್ಟೇ ಹೇಳ್ತೇನೆ, ಈ ಸುಳ್ಳು ಹೇಳೋದನ್ನ ಬಿಡಬೇಕು ಮೋದಿ.
ಬರ್ತೀರಾ?
ಸುಳ್ಳು ಹೇಳೋದರಲ್ಲಿ ಯಾರಿಗಾದ್ರೂ ನೋಬೆಲ್ ಪ್ರಶಸ್ತಿ
ಕೊಡೋದ
ಕೊಡೋದಾದ್ರೆ ಅದು ಮಿಸ್ಟರ್ ಮೋದಿಗೆ ಕೊಡ್ಬೋದು. ಒಂದು ಸಂಸ್ಥೆಗೆ ಕೊಡೋದಾದಲ್ಲಿ, ಒಂದು ಪಾರ್ಟಿ ಕೊಡೋದಾದಲ್ಲಿ ಅದು bjp ಕೊಡ್ಬೋದು ಸುಳ್ಳು ಹೇಳೋದು. ವ್ಯಕ್ತಿ ಕೊಡೋದಾದಲ್ಲಿ ಮೋದಿಗೆ. ಸೊ ಹಾಗಾಗಿ ನಾನು ಇಷ್ಟೇ ಹೇಳ್ತೇನೆ, ಚುನಾವಣೆ ಸೋಲು ಗೆಲುವು ಯಾರ ಕೈಲಿ ಇರೋದಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ. ನಾನು ಇನ್ನೂ ಒಂದು ಹೇಳ್ತೇನೆ, ಇನ್ನೊಂದು ನಿಮಗೆ, ಇದು ಒಂದು ರೀತಿಯಲ್ಲಿ ದೇಶದ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ಈ ಚುನಾವಣೆ.
ಸೋಗಿ ಮತ್ತು ಉಗ್ರಪ್ಪ ಬಂದಾರ. ಸೋಗಿ ಮತ್ತು ಚಂದ್ರಶೇಖರ್ ಬಂದಾರ.
ಸುಪ್ರೀಂ ಕೋರ್ಟ್ ಇವತ್ತು ಅದರ ಫ್ರೀಡಮ್ ಅನ್ನ ಪ್ರಶ್ನೆ ಮಾಡ್ತಾ ಇದ್ದೀರಿ.
ನಾನೇ ಮಾತಾಡ್ಸೋಣ.
Income tax, ED, CBI, election commission, ಮತ್ತೆ ಈಗ ಮಣಿಪುರ ನೋಡಿದ್ರೆ ಜನಸಾಮಾನ್ಯರಿಗೆ ಸ್ವಾತಂತ್ರ್ಯ ಇದೆಯಾ? ಇದು ಒಂದು ರೀತಿಯಲ್ಲಿ ಈ ಚುನಾವಣೆ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ, ಸಂವಿಧಾನದ ಅಳಿವುಳಿನ ಚುನಾವಣೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತು ಸಾಮಾಜಿಕ ನ್ಯಾಯದ ಅಳಿವುಳಿನ ಚುನಾವಣೆ. ಹಾಗಾಗಿ ಈ ದೇಶದ ಜನ ಈ ಚುನಾವಣೆಯಲ್ಲಿ ಇಂಡಿಯಾ ಬ್ಲಾಕ್, Congress ನೇತೃತ್ವದ ಇಂಡಿಯಾ ಬ್ಲಾಕ್ ಏನಿದೆ ಇದಕ್ಕೆ ಆಶೀರ್ವಾದ ಮಾಡ್ತಾರೆ. bjp ನೇತೃತ್ವದ NDA ಏನಿದೆ ಅವರನ್ನು ತಿರಸ್ಕಾರ ಮಾಡ್ತಾರೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಎರಡನೇದು ಇಲ್ಲಿ ಸ್ಥಳೀಯವಾಗಿ, ಮೊದಲನೇದು 10 ವರ್ಷದಲ್ಲಿ ಸ್ಥಳೀಯ ಸಂಸದರು ಸೇರಿದಂತೆ ರಾಜ್ಯದ bjp ನಾಯಕರು ಸೇರಿದಂತೆ ದಯಮಾಡಿ ಯಾವುದಾದ್ರೂ ಒಂದು ಕೇಂದ್ರ ಸರ್ಕಾರದಿಂದ ದೊಡ್ಡ ನೀರಾವರಿ ಯೋಜನೆ ಮಾಡಿದ್ದೀವಿ ಅಂತ ಯಾವುದಾದ್ರು ಒಂದು ಹೇಳ್ತಾರ? ಅಥವಾ ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಒಂದು major industry like HAL, HMT, BEL, BHEL ಈ ಥರದ ಯಾವುದಾದ್ರೂ ದೊಡ್ಡ ಇಂಡಸ್ಟ್ರಿ, ಈಗ ಉದಾಹರಣೆಗೆ ಫುಡ್ ಪಾರ್ಕ್ ತಂದರು ತುಮಕೂರಿಗೆ, ಮುಚ್ಚೋಗಿದೆ. HAL ಗುಬ್ಬಿಗೆ ಅನೌನ್ಸ್ ಮಾಡಿದ್ರು, ಕುಂಟ್ತಾಸಾಗಿದೆ. ಅದು ಅದಕ್ಕೆ ಮೊದಲೇ ಆಗಿದ್ದಂಥದ್ದು. ನಿಮ್ಮ ಅವಧಿನಲ್ಲಿ ಏನು ತಂದಿದ್ದೀರಿ? ಹಾಗೆ ನಿಮ್ಮ ಈ ಭಾಗದ ಪಾರ್ಲಿಮೆಂಟ್ ಸದಸ್ಯರಿದ್ದಾರಲ್ಲ, ಏನು ಈ ಕ್ಷೇತ್ರಕ್ಕೆ ಅವರು ಮಾಡಿರೋ ಕೊಡುಗೆ?
ಏನು ಅವರ ದೇಣಿಗೆ ಈ ಕ್ಷೇತ್ರಕ್ಕೆ? ಸೊ ಹಾಗಾಗಿ ಜನ ಈಗ ಏನು ಸಂಸತ್ ಸದಸ್ಯರಿದ್ದಾರೆ, ಅವರ ಕಾರ್ಯವೈಖರಿಯನ್ನು ನೋಡಿದ್ದಾರೆ. ಅವರು ಯಾವುದೇ ವಿಧವಾದಂಥ ಈ ಭಾಗದ ಡೆವಲಪ್ಮೆಂಟಿಗೆ ಕಾಂಟ್ರಿಬ್ಯೂಷನ್ ಅವ್ರದ್ದು ಇಲ್ಲ.